ಇನ್ನು Bengaluru ಇನಲ್ಲಿ ನಮ್ಮ ಮೆಟ್ರೋದಲ್ಲಿ ಯುವಕರು ಹುಚ್ಚಾಟವನ್ನ ಮಾಡಿರುವಂಥದ್ರ ಬಗ್ಗೆ ವರದಿಯಾಗಿದೆ. ಕರಿಮಣಿ ಮಾಲೀಕ ನೀನಲ್ಲ Song ಹಾಡುತ್ತಾ ಕಿರ್ಚಾಟ ನಡೆಸಿದ್ದಾರೆ. ಯುವಕರ ನಡೆಯಿಂದ ಮೆಟ್ರೋ ಪ್ರಯಾಣಿಕರು ಇತರರು ಯಾರಿದ್ರು ಅವರಿಗೆಲ್ಲರಿಗೂ ಕೂಡ ಕಿರಿಕಿರಿ ಆಗಿದೆ. ನಿನ್ನೆ ತಡರಾತ್ರಿ Namma Metro ರೈಲಿನಲ್ಲಿ ಆಗಿರುವಂತಹ ಘಟನೆ ಇದು. ಯುವಕರ ಮೊಂಡಾಟದ ವಿರುದ್ಧ ಪ್ರಯಾಣಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. Reels ಮತ್ತು ಜೋರಾಗಿ ಸದ್ದು ಮಾಡಬೇಡಿ ಅನ್ನುವಂಥ ಒಂದು ನಿಯಮ ಇದೆ ಮೆಟ್ರೋದಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ ಆ ರೀತಿ ಮಾಡೋ ಹಾಗಿಲ್ಲ. ಸೊ ನಿಯಮ ಉಲ್ಲಂಘಿಸಿದವರ ವಿರುದ್ಧ ಈಗ ಕ್ರಮಕ್ಕೂ ಕೂಡ ಆಗ್ರಹ ಕೇಳಿ ಬರ್ತಾ ಇದೆ. ಮೆಟ್ರೋದಲ್ಲಿನ ನಿಯಮ ಗಾಳಿಗೆ ತೂರಿದ್ದಾರೆ ಈ ಯುವಕರು. ಕಿರ್ಚಾಡ್ತಾ ಇದ್ರಂತೆ Reels ಮಾಡಿಕೊಂಡು ಹುಚ್ಚಾಟ ಮೆರೆದಿದ್ದಾರೆ. Bengaluru ಇನ Namma Metro ದಲ್ಲಿ ಆಗಿರೋದಿದು ನೋಡಿ, ಒಂದು ವಿಡಿಯೋ ಕೂಡ ಲಭ್ಯವಾಗಿದೆ.
ಯೋಗೇಶ್ ಎಕ್ಸಾಟಿಕ್ ವೆಜಿಟೇಬಲ್ ಕೃಷಿಯಲ್ಲಿ ಎಕರೆಗೆ ಐದು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಮತ್ತಷ್ಟು ಮಾಹಿತಿಯನ್ನು ಪ್ರತಿನಿಧಿ ಕಿರಣ್ ಸೂರ್ಯ ನೀಡ್ತಾರೆ. ಕಿರಣ್, ಏನಿದು ಘಟನೆ, ಏನಾಗಿರುವಂಥದ್ದಿಲ್ಲಿ?
ಹೌದು ರೆಹಮಾನ್, ಖಂಡಿತವಾಗ್ಲೂ ಕೂಡ ಮೆಟ್ರೋದಲ್ಲಿ ಪ್ರತಿ ಬಾರಿ ಕೂಡ ಇಂಥ ಹುಚ್ಚಾಟಗಳು ನಡೀತಾನೆ ಇರುತ್ತೆ. B M R C L ನ ಅಧಿಕಾರಿಗಳು ಕೂಡ ದಂಡವನ್ನ ಹಾಕುವಂತದ್ದಾಗಿರ್ಬೋದು, ಪೊಲೀಸ್ ಸ್ಟೇಷನ್ಗೆ ಇವರನ್ನ ಕರೆದುಕೊಂಡೋಗಿ ಎಚ್ಚರಿಕೆಯನ್ನ ಕೊಡುವಂತದ್ದಾಗಿರ್ಬೋದು, ಇಂಥ ಘಟನೆಗಳು ಸಾಕಷ್ಟು ಬಾರಿ ನಡೆದಿರುವಂತದ್ದು. ಹಿಂದೆ ಕೂಡ ನಿನ್ನೆ ಮ್ಯಾಚ್ ನಡೀತಾ ಇತ್ತು. ಚಿನ್ನಸ್ವಾಮಿ ಕ್ರೀಡಾಂಗಣದಿಂದ ಹೊರಡುವಂತ ಏನೊಂದು ಕಬ್ಬನ್ ಪಾರ್ಕ್ ಮೆಟ್ರೋ ಸ್ಟೇಷನ್ ಇಂದ ಏನೊಂದು ಯುವಕರು ಹೊರಡ್ತಾ ಇದ್ರು, ಯುವಕ ಯುವತಿಯರು. ಆ ಒಂದು ಟ್ರೈನ್ ಅಲ್ಲಿ ಅಂದ್ರೆ ಕರಿಮಣಿ ಮಾಲೀಕ Song ಅನ್ನ ಈಗಾಗಲೇ ಕೂಡ ಆಡಿದ್ದಾರೆ ಅನ್ನಂತೇಳಿ ಸಹ ಪ್ರಯಾಣಿಕರು ಈಗಾಗಲೇ ಟ್ವಿಟರ್ ನಲ್ಲಿ ಈ ಒಂದು ವಿಡಿಯೋನ ಶೇರ್ ಮಾಡುವ ಮೂಲಕವಾಗಿ B M R C ಎಲ್ಗೆ tag ಅನ್ನು ಕೂಡ ಮಾಡಿರುವಂತದ್ದು. ಸಾಮಾನ್ಯವಾಗಿ ಹಿಂದೆ ಕೂಡ Reels ಮಾಡುವಂತ ಸಂದರ್ಭದಲ್ಲಿ ಮೆಟ್ರೋ ಅಧಿಕಾರಿಗಳು ಆ Reels ಮಾಡಿದಂತ ಯುವಕ ಯುವತಿಯರಿಗೆ ಐನೂರು ರೂಪಾಯಿ ದಂಡವನ್ನು ಹಾಕಿದ್ರು. ಟಿವಿ ನೈನ್ ಈ ಬಗ್ಗೆ ನಿರಂತರವಾಗಿ ಸುದ್ದಿ ಪ್ರಸಾರ ಮಾಡಿದ ಮೇಲೆ ಹತ್ತು ಸಾವಿರ ರೂಪಾಯಿ ದಂಡದವರೆಗೂ ಕೂಡ ಈಗಾಗಲೇ ದಂಡದ ಮೊತ್ತವನ್ನು ಹೆಚ್ಚಳ ಮಾಡಿರುವಂತದ್ದು. ಈಗಾಗಲೇ ಒಂದು ಮೆಟ್ರೋ ಟ್ರೈನ್ ಅಲ್ಲಿ ನೂರಾರು ಜನ ಯುವಕ ಯುವತಿಯರನ್ನು ಸೇರ್ಕೊಂಡು ದೊಡ್ಡ ಮಟ್ಟದಲ್ಲಿ ಜೋರಾಗಿ, ಅಂದ್ರೆ ಇವರು ಕರಿಮಣಿ ಮಾಲೀಕ Song ಅನ್ನ ಆಡುವ ಮೂಲಕವಾಗಿ ಸಹ ಪ್ರಯಾಣಿಕರಿಗೆ ಕಿರಿಕಿರಿಯನ್ನು ಉಂಟು ಮಾಡಿರುವಂತದ್ದು, ತೊಂದರೆಯನ್ನು ಕೊಟ್ಟಿರುವಂತದ್ದು. ಸಾಮಾನ್ಯವಾಗಿ ರೆಹಮಾನ್, ಇಲ್ಲಿ ಮೆಟ್ರೋ ಅಂತಿದ್ದಂತೆ ಯಾವುದೇ ತರವಾದಂತ ಟ್ರಾಫಿಕ್ ಸಮಸ್ಯೆ ಇರೋದಿಲ್ಲ, ಪೊಲ್ಯೂಷನ್ ಇರೋದಿಲ್ಲ, ವೇಗವಾಗಿ ಮತ್ತೆ ತಿರ್ಗಾ ಸರಿಯಾದಂತ ಸಮಯಕ್ಕೆ ಹೋಗಬಹುದು ಅನ್ನೋಂಥ ನಿಟ್ಟಿನಲ್ಲೇ ಸಾಮಾನ್ಯರು ಸಾಮಾನ್ಯರು ಈ ಒಂದು ಟ್ರೈನ್ ನಲ್ಲಿ ಓಡಾಡುವಂತದ್ದು Rehman.
Okay Kiran, okay, thank you Kiran.